ಮುಗಿತ್ರಿ. ಅಕ್ಕಗಳು ಊರಿಗೆ ಹೋಗೋ ಸಮಯ. ಟೈಮ್ ಎಷ್ಟಾತು? ಐದು ಮೂವತ್ತೊಂದು. ನೋಡಿ ಹೆಂಗೆ ಆಡ್ತಾರೆ ಅವ್ರು ಗಿರಿಗಳು. ಲಾಸ್ಟ್ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾ ಪ್ಯಾಕ್ ಮಾಡಕತ್ತ. ಇದು ಹಿಡ್ಕಲ್ ಡ್ಯಾಮ್ ಪೇಸ್ ನೋಡ್ರಿ.
ಎರಡು ತಕ್ಕ ನೋಡ ಅವನಿಗೆ.
ಏ ಸೋಮಣ್ಣ ಬಾಯ್, ಸೋಮಣ್ಣ, ಏ ಸೋಮಣ್ಣ ಬಾ ಬಾಯ್. ಯಾವ್ಯಾವ ಸಾಂಗ್ ಶೂಟ್ ಮಾಡಿದ್ವು ಅನ್ನೋದು ಹಾಡು ಹೇಳ್ಬೇಕು ಈಗ.
ಹೇಳೇನ ಬಡ್ಡಿಂದ್ರ ಬಡ್ಡಿ ಬಡ್ಡಿಂದ್ರ ಬರ್ತದ ಬಂಗಿ ಗುಂಡಿ ಹಾಕೊಂಡು
ಹ್ಞೂ ಫಸ್ಟ್ನೇದು ಫಸ್ಟ್ನೇದು ಹಾಂ, ನಿನ್ನ ನಿನ್ನ ಚಾನಲ್ ಹೇಳು, ಹಿಂದಾಡ್ಸ ನನ್ನ ಚಾನಲ್ ಹೇಳು.
ಹಂಗೆ ಬಟನ್ ಹಾಕೊಂಡಿದ್ರು.
ಏ ಅದಕ್ಕೇನು ಸಂಬಂಧ ಬಾರೋ ಮಾರ, ಹಂಗೆ ಏ ಇರ್ಲಿ ಇರ್ಲಿ ಬಾ, ನಾವು ಕಟ್ ಮಾಡ್ತೀವಿ ಬಾ.
ಕಟ್ ಮಾಡ. ನಮ್ಮ ಮನೆನ ಕರ್ಕೊಂಡ್ ಬರ್ತ ನೋಡಿ ಈಗ.
ಇಲ್ಲ ಇಲ್ಲ, ನೀ ಕರ್ಕೊಂಬರಕ್ಕೆ ನೀ ಮೊದಲು ಅದನ್ನು ನೋಡಿ ಹಾಡು ಹೇಳ ಬಾ ಈಗ. ಹ್ಞೂ ಬಾಯ್. ಯಾವ ಸಾಂಗ್ ಶೂಟಿಂಗ್ ಮಾಡಿದ್ದು? ಫಸ್ಟ್ನೇ ಸಾಂಗ್ ಯಾವ್ದು? ಅದನ್ನ ಹಾಡು ಹೇಳು.
ಫಸ್ಟ್ನೇ ಸಾಂಗ್ ಈಗ ಮಾತಾಡಿದ್ರಕ ಮೂತಿ ತೋರಿಸ್ಬೇಡ.
ಏ ಹಾಡಬೇಕು ಅದನ್ನ.
ಹಾ,
ಆಡದ ಆಡವಾಗ ನೀ ಅಣ್ಣ ಹಿಂದ ಛತ್ರಿ ಕುಣ್ಸಾತಾರ.
ನೀ ಕೇಳ ಹೇಳ್ತಾನೆ. ಹಾ,
ಯಾವ ಸಾಂಗ್ ಹಾಡಿದೆ ಅದನ್ನು ಈಗ ಶೂಟ್ ಮಾಡಿದ್ದು? ಫಸ್ಟ್ನೇ ಸಾಂಗ್ ಶೂಟ್ ಮಾಡಿದ್ದೆ. ಹ್ಞೂ
ಮಾತಾಡದಿರಕ
ಹೋಗ್ಬೇಡ್ರಿ ಹೋಗ್ಬೇಡ್ರಿ ಹೋಗ್ಬೇಡ್ರಿ, ಬರ್ರಿ ಈ ಕಡೆ ಈ ಕಡೆ.
ಮೋತಿ ತೋರಿಸ್ಬ್ಯಾಡ, ಮನಸ್ಸಿರದಿರಕ ಪ್ರೀತಿ ನೀ ಮಾಡಬ್ಯಾಡ, ನೀ ಬ್ಯಾಡ ನಿನ್ನ ಲವ್ ಬ್ಯಾಡ, ನಿನ್ನ ಮನಸ್ಸೆಂತದ ಕಾಡಬ್ಯಾಡ, ನಾ ನಿನ್ನ ಹುಡುಗಂತ ಒಟ್ಟ ನೀನು ಅನ್ಕೋಬ್ಯಾಡ, ನಾ ನಿನ್ನ ಹುಡುಗಂತ ಒಟ್ಟ ನೀನು ಅನ್ಕೋಬ್ಯಾಡ, ಸಿಟ್ಟಾಗಬ್ಯಾಡ ನನ್ನ ಸಾವಿತ್ರಿ ನೀನ, ನನ್ನ ಮನೆ ಬೆಳಗೋ ನಂದ ದೀಪ ನೀನ.
ಹಾಂ ಹಾಂ ಸರಿ ರೀ. ಹಾಂ, ಇನ್ನು ಎರಡನೇ ಸಾಂಗ್ ಬರ್ರಿ, ತಗೊಂಡು ಬರ್ರಿ. ಏ ಯಜಮಾನ ಬರ್ರಿ, ಹ್ಞೂ. ಏ ರೀಸೂಟ್ ಅಲ್ಲಿದ ಇದು ಬೇರೆ ಐತಿ ಬಾ. ಹಾಂ ಏ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ.
ಯಜಮಾನ ಬಾಲ.
ಹ್ಞೂ ರೀ ಅತ್ತ.
ಹಾ,
ಹಾಂ, ಎರಡನೇ ಸಾಂಗ್ ಜಿಟಿ ಜಿಟಿ ಮಳೆಯಾಗ.
ಜಿಟಿ ಜಿಟಿ ಮಳಿಯಾಗ ಜಿಗದಾಡಕಿ ಓನ್ಯಾಗ ಮಾಡಿದ್ದ ಪ್ರೀತಿ ಮರತೆನ ಸಾಲ್ಯಾಗ, ಹೈಸ್ಕೂಲ ಕಲಿಯುವಾಗ ಮಂಟೂರ ಊರಾಗ ಬಿದ್ದೀನಿ ಹುಡುಗಿ ನನ್ನ ನೆದರಾಗ, ನನ್ನ ಮನಸ್ಸಿಗೆ ನಿನ್ನ ಮನಸ್ಸನು ಕೊಟ್ಟು ನನ್ನ ಒಂದ ಮಾತಿಗೆ.
ಸಾಕು, ಮುಗೀತು. ಎರಡು ಸಾಂಗ ಸದ್ಯದಲ್ಲೇ ಅಪ್ಲೋಡ್ ಹಾಕಾವು. ಒಂದು ಎಂ ಬಿ ಜನಪದ ಒಳಗೆ, ಒಂದು ಸೋಮು ಕರ್ಗುಪ್ಪಿ ಅಂತೇಳಿ ಒಂದು ಚಾನಲ್ದಾಗ. ಎರಡು ಸಾಂಗ್ ಶೂಟಿಂಗ್ ಮಾಡ್ಯವು. ನಮ್ಮ ಕ್ಯಾಮ್ರಾಮ್ಯಾನು ಅಕ್ಕ ನಮಿತಾ ಕೋಟ್ರಿ, ಎಚ್ ಬಿ ಅಣ್ಣ. ಹುಲಿ ಹಿಂದೊಂದು ಐತಿ, ಬಟ್ ಈಗ ಫ್ರೀ ಆಗೈತಿ, ಮಾತಾಡ್ಬೋದು ಅವ್ನ ಜೋಡಿಗ. ಈಗ ತೋತು, ಈಗ ಏನೇನು ಮಾತಾಡಿದ್ರೆ ಎಲ್ಲ ಕೇಳೋನು.
ನನ್ನ ಸಾವಿತ್ರಿ ನೀನ, ನನ್ನ ಮನೆ ಬೆಳಗು ನಂದ ದೀಪ ನೀನ.
ಗಿಡನ ಮುರಿತೀನ ಕಡ ಕಡನ ಆಯ್ತ್ರ ಅದ.
ಇಲ್ಲಿ ಚಲೋ, ಇಲ್ಲೊಂದು ಶೂಟಿಂಗ್ ಚಲೋ ಐತಿ.
ಚಲೋ ನೋಡಾಕತ್ತಾನ ಹೆಂಗ ಹೆಂಗೆ ಬರತ್ತಾರ ಅಕ್ಕಗಳು ಅಂತೇಳಿ. ಟಾಟಾ ಮಾಡ್ರಿ ಅಕ್ಕ. ಹ್ಮ್, ಟಾಟಾ. ಸೂಪರ್ ಆಗಿತ್ತು ತೋರಿ ಸರ.
ಸರ್ ಕ್ಯಾಮ್ರಾದಾಗ ಹೋಗ್ತೀರಿ ನೋಡಿ ಸರ್.
ಇದ ಈ ಚ- ಈ ಚಾನ್ಸ್ ಸಿಗುದಿಲ್ರಿ ಸರ. ಜಲ್ದಿ ಇನ್ನೊಂದು ಇದ್ರ ತೋರಿ, ಇಲ್ಲಾಂದ್ರ ಚಾಲೋ. ಹಾಂ ಸುಮ್ಮ ಈ ಈ ಈ ಲಕ್ ಇದು ನಮಗೀಗ. ಬರೇ ನೀರು ಸಪ್ಳ ಕೇಳಾಯ್ತಿಲ್ಲ ಹಿಡ್ಕಲ್ ಡ್ಯಾಮ್ದು.
ಇಲ್ಲ ಏನ್ ತಗೋಲ, ಪ್ಯಾಂಟ್ ತಗೋಲ, ಇಬ್ರು ಬರ್ನ, ಇಬ್ರು ಬರ್ತೇವ.
ಮಾತಾಡದಿರಕ ಮೋತಿ ತೋರಿಸಬ್ಯಾಡ,
ಬ್ಯಾಡ
ಮನಸ್ಸಿರದಿರಕ ಪ್ರೀತಿ ನೀ ಮಾಡಬ್ಯಾಡ, ನೀ ಬ್ಯಾಡ.
ಲವ್ ಬ್ಯಾಡ. ಯಾರು ಲವ್ ಬೇಡ? ಯಾರು ಲವ್? ನಿನ್ ಲವ್ ಬೇಡ. ಬಾಯ್ಲ್ ಬಾಯ್ಲ್ ಬಾಯ್ಲ್. ಇವು ನಮ್ಮ
ನಂದಲ್ರಿ, ನಮ್ಮ ಸೋಮು ಕರ್ಗುಪ್ಪಿ ಅವ್ರದ.
ಅಯ್ಯೋಪ್ಪ.
ಕುಚ್ಚಿಗೂ ಕುಚ್ಚಿಗೂ ಗೆಳೆಯ ಐನೂರ ಟೆಕ್ ಐದ್ನೂರ ಗೊತ್ತಾಯ್ತೆ.
ಹಾಂ ಹಾಂ ಎಚ್ ಬಿ ಘಟಪ್ರಭಾ ಅನ್ನೋದು ಒಂದು ಬ್ರ್ಯಾಂಡ್ ಐತಲ್ಲ, ನೂರು ಮಿಲಿಯನ್, ಒಂದು ಮಿಲಿಯನ್ ಅಲ್ಲ, ಎರಡು ಮಿಲಿಯನ್ ಅಲ್ಲ, ಒಂದು ಹತ್ತು ಎರಡು ಮಿಲಿಯನ್ ಹೋದ್ರೆ ಸಾಕು ಹ್ಞೂ ಮಾಡ್ತಿರ್ತಾವು. ನೂರು ಮಿಲಿಯನ್ ಆದ್ರೂ ಹಿಂಗೆ ನಾನು ನೋಡು.
ಏನಿಲ್ರಿ, ಮಳಿ ಫುಲ್ ಐತ್ರಿ, ಹಿಂಗಾಗಿ ತೋರ್ಸ್ಕೊಂಡವ್ರಿ ಎಲ್ಲ.
ಜಾಕೆಟ್ ಹಾಕಿ ಹಾಕಿ ಸಾಕಾಗೈತಿ, ಏನು ಕಳಿತಾರ.
ಏ ಹಾ, ಇಬ್ರು ರೀಲ್ಸ್ ಮಾಡ್ತಿದ್ದಿಲ್ಲ,
ಅಯ್ಯೋ ಹಂಗೆ ನಂದು ಒಂದು ಇಂಥದ್ದಿತ್ತು. ಹ್ಞೂ ಕರ್ನ ಭಾರಿ ಆಕೈತಿ ಮತ್ತೆ ಹಾಕೊಂಡಿಂದ್ರೆ.
ಸೇಮ್ ಐತಿ.
ಹ್ಞೂ ಸೇಮ್ ಐತಿ. ನಾ ಇಂಥದ್ದು ಹಾಕೊಂಬನ್ನಿ. ಹಿಡ್ಕಲ್ ಡ್ಯಾಮ್ ಶೂಟಿಂಗ್ ಬಂದು ರೀ. ನಮ್ಮ ಪಿ ಕೆ ಅಣ್ಣ, ಎಚ್ ಬಿ ಅಣ್ಣ ಇಲ್ಲ ಅಂತ ತೋರಿಸ್ತಾನ. ಹಾಂ, ಎಚ್ ಬಿ ಅಣ್ಣ ಎಲ್ಲ ಶೂಟಿಂಗ್ ಮಾಡತ್ತಾರು. ಹಿಂಗೈತೆ ನೋಡ್ರಿಪ್ಪ ಮಳೆಯಾಗ ಶೂಟಿಂಗ. ಇಲ್ಲಿ ಗಾರ್ಡನ್ ಎಲ್ಲ ತೋರಿಸ್ತೇನೆ ಗಪ್ ನಿಮ್ಗೆ ಹಿಡ್ಕಲ್ ಡ್ಯಾಮ್ದ. ನೋಡ್ರಿ ಹೆಂಗೈತೆ ಅಂತ. karagupi ಸೋಮುನ್ ಶೂಟಿಂಗ್ ಬಂದೇವಿ.
ನನ್ನ ಮ್ಯಾಲ ಬಿದ್ದ ಬಾಳ ನಿಮ್ಮ ಮಾವ ನನ್ನ ಜೋಡಿ ಪ್ರೀತಿಗೆ ಬಿದ್ದಾನ. ಗೌಂಡಿ ಕೆಲಸ ಮಾಡೋ ಹುಡುಗ ಆಗಿಲ್ಲ ನಿನಗ ಗಾವ. ನನ್ನ ನಿನ್ನ ಮೆಚ್ಚಿ ವಾದಿ ಎಲ್ಲದ ನಿನ್ನ ಲವ್ವ. ನಿನಗ ಕೊಟ್ಟವ ಮಾತಾಡದಿರಕ
ಅಣ್ಣ ಅಣ್ಣ ಬೈತ.
ಮೋತಿ ತೋರಿಸಬ್ಯಾಡ.
ರೆಕಾರ್ಡ್ ಆಯ್ತದ.
ಅದಕ್ಕೆ ಏನು ಅಣ್ಣ ಬೈತ ಅಂತೇಳಿ.
ಅದಕ್ಕೆ ನಾ ಬೇರೆ ವಯಸ್ಸು ಇನ್ನೂ ಇನ್ನೂ ಸ್ಪೀಡ್ ಹೋಗುತ್ತೆ.
ಮನಸ್ಸಿರದಿರಕ.
ಜಲ್ದಿ ಜಲ್ದಿ ತೋರಿಪ್ಪ, ಮತ್ತ ಮತ್ತೆ ಮಳಿ ಬತ್ತ ಬಂದ್ರೆ ಅವಘಡನ ತೆಗದ ಎಲ್ಲ ಅದ. ಈಗ ಏನ್ ಬಗ್ಗೆ ದೇವ್ರ ಮಳಿ ತೆಗ್ದೈತಿ. ಎಚ್ ಬಿಗೆ ಒಂದು ಫೋನ್ ಬತ್ತು, ಹೊಂಟವ.
ಹಾಡಾರ್ಕೆ ಆಗೈತಿ.
ಅವ್ನ ಅವ್ನ ಕೈಯಾಗೈತಿ.